Hello friends, welcome back to my channel. Thank you for those who have subscribed my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಆ್ಯಮ್, is, ಆರನ್ನು how to use ಮತ್ತು when to use ಅಂತ ಹೇಳಿ ನೋಡೋಣ. ಸೆಂಟೆನ್ಸ್ ಮಾಡಿದಾಗ I reading ಅಂತ ಬರುತ್ತಾ ಅಥವಾ I am reading ಅಂತ ಬರುತ್ತಾ ಅಂತ ನೋಡೋಣ. ಕಾಲಗಳಲ್ಲಿ ಮೂರು ವಿಧಗಳಿವೆ. ಅವು ಯಾವುವು ಅಂತ ಮುಂದೆ ನಾವು ನೋಡೋಣ. ಮೊದಲಿಗೆ am. Am is used for the first person. First person ಅಂದರೆ ನಾನು, ಅದು I am. So ಅದಕ್ಕೆ ನಾವು ಆ್ಯಮ್ ಅಂತ ಯೂಸ್ ಮಾಡ್ತೀವಿ. ಐಗೆ ಆಲ್ವೇಸ್ ಆ್ಯಮ್ ಅಂತ ಬರುತ್ತೆ, I is ಅಂತ ಬರೋದಿಲ್ಲ. Is used for the third person singular ಇದ್ದಾಗ. ಅದು ಸಿಂಗ್ಯುಲರ್ ಯಾವುದು? He is, she is, it is. ಈ ಮೂರು ಪ್ರನೌನ್ಸ್ಗಳಿಗೆ ಈಸನ್ನು ಉಪಯೋಗಿಸಲಾಗುತ್ತದೆ. ಆದ್ದರಿಂದ ನಾವು ಈಸನ್ನು ಪ್ರೆಸೆಂಟ್ ಟೆನ್ಸಲ್ಲಿ ಮಾತ್ರ ಉಪಯೋಗಿಸ್ತೀವಿ ಅಥವಾ ಬಳಸ್ತೀವಿ. ಪಾಸ್ಟ್ ಟೆನ್ಸಲ್ಲಿ ಈಸನ್ನು ಉಪಯೋಗಿಸುವುದಿಲ್ಲ. ಸೊ ಅವನು, ಅವಳು, ಅದು, ಈ ಮೂರು ಪ್ರನೌನ್ಸ್ಗಳಿಗೆ ಈಸನ್ನು ಉಪಯೋಗಿಸುತ್ತೇವೆ. ಆ್ಯಮ್ ಮತ್ತು ಈಸ್ ಅನ್ನು ಯಾವ ಪ್ರನೌನ್ಸ್ಗಳಿಗೆ ಉಪಯೋಗಿಸ್ಬೇಕು ಅಂತ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. Are is used for the first person in plural. What is that? We are. We stands for plural as a first person. ಆರನ್ನು ಮೊದಲನೆಯ ವ್ಯಕ್ತಿಗೆ ಬಹುವಚನದಲ್ಲಿ ಬಳಸಲಾಗುವುದು, ನಾವು. The second person singular and plural, you are. You we will use as a singular when we talk to the single person as second person, and plural also we'll use as you are. ಎರಡನೇ ವ್ಯಕ್ತಿಗೆ ಏಕವಚನದಲ್ಲೂ ಕೂಡ ಮತ್ತು ಬಹುವಚನದಲ್ಲೂ ಕೂಡ you are ಅಂತ ಬಳಸಲಾಗುವುದು. ಏಕೆಂದರೆ ಸಿಂಗ್ಯುಲರ್ಗೂ ಕೂಡ ನೀನು ಅಂತ ಹೇಳ್ತೀವಿ, ಪ್ಲೂರಲ್ಗೆ ನೀವು ಅಂತ ಹೇಳ್ತೀವಿ. ಸೊ ಇಂಗ್ಲೀಷಲ್ಲಿ ನಾವು ಸಿಂಗ್ಯುಲರ್ಗೂ ಕೂಡ you are ಅಂತ ಹೇಳ್ತೀವಿ, ಪ್ಲೂರಲ್ಗೂ ಕೂಡ you are ಅಂತ ಹೇಳ್ತೀವಿ. ಸೊ ಪ್ಲೂರಲಲ್ಲಿ we will stand for the first person, you will stand for the second person when it is in singular and plural. So ಇಲ್ಲಿ the third person in plural, they are. ಮೂರನೇ ವ್ಯಕ್ತಿಗೆ ಬಹುವಚನದಲ್ಲಿ ಅವರು ಅಂತ ಬಳಸಲಾಗುವುದು. ಸೊ ಇಲ್ಲಿ ನಾವು ಪ್ಲೂರಲಲ್ಲಿ first person we, second person you, third person they ಅಂತ ಕನ್ಸಿಡರ್ ಮಾಡ್ತೀವಿ.
ಸ್ಟಾರ್ಟಿಂಗ್ ಆಫ್ the ವಿಡಿಯೋದಲ್ಲಿ ನಾನು ಹೇಳಿದ್ದೆ I am reading ಕರೆಕ್ಟಾ ಅಥವಾ I reading ಕರೆಕ್ಟಾ ಅಂತೇಳಿ. ನಾವಿಲ್ಲಿ ಪ್ರೆಸೆಂಟ್ ಟೆನ್ಸು ಮತ್ತು ಪಾಸ್ಟ್ ಟೆನ್ಸ್ ಎರಡು ಕೂಡ ನೋಡೋಣ. Am, I am. So I am reading is the correct sentence, I reading is the wrong sentence. So ಆ್ಯಮ್ಗೆ past ಟೆನ್ಸಲ್ಲಿ was ಅಂತ ಯೂಸ್ ಮಾಡ್ತೀವಿ, I was. So is, present ಟೆನ್ಸಲ್ಲಿ ಈಸ್ಗೆ he is, she is, it is. Past ಟೆನ್ಸಲ್ಲಿ was, he was, she was, it was. So ವಾಸ್ಗೆ present tense ಬಂದು is, ಈಸ್ಗೆ past tense ಬಂದು was. Are, we are, we are is the first person, you are is the second person, they are is the third person. So ಆರ್ಗೆ past tense ಬಂದು were, we were, you were, they were, ಆ ಥರ ಬರುತ್ತೆ. I am. So present ಟೆನ್ಸಲ್ಲಿ I read the book ಅಂತ ಬರಿತೀವಿ. I am, am ಬಂದಾಗ I N G form form ಆಗುತ್ತೆ. So I read the book also is correct sentence. I am reading the book, am add ಮಾಡಿದಾಗ I ರೀಡಿಗೆ I N G form ಆಗುತ್ತೆ, I am reading the book. So same past ಟೆನ್ಸಲ್ಲಿ he was reading the book or she was reading the book, ಆ ಥರ ಸೆಂಟೆನ್ಸ್ ಫಾರ್ಮ್ ಆಗುತ್ತೆ. ಇದು ಸೆಂಟೆನ್ಸಸ್ನ ನಾನು ಬೇರೆ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಇಲ್ಲಾಂದರೆ ನಿಮಗೆ ಇದರಲ್ಲಿ ಕನ್ಫ್ಯೂಸ್ ಆಗ್ಬೋದು. ಈ ವಿಡಿಯೋದಲ್ಲಿ ನಾವು ಆ್ಯಮ್, is, ಆರ್ನ ಹೇಗೆ ಉಪಯೋಗಿಸೋದು ಸೆಂಟೆನ್ಸಲ್ಲಿ ಅಂತ ಕಲ್ತಿದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸೆಂಟೆನ್ಸ್ ಜೊತೆ I N G ಹೇಗೆ ಫಾರ್ಮ್ ಮಾಡೋದು, I N G ಎಲ್ಲಿ ಬರುತ್ತೆ ಅಂತ ನಾನು ಬೇರೆ ವಿಡಿಯೋ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಆ್ಯಮ್, is, ಆರ್ಗೆ ಪಾಸ್ಟ್ ಟೆನ್ಸ್ ಕೂಡ ಹೇಳಿದ್ದೀನಿ ಇಲ್ಲಿ. ಟೆನ್ಸಸ್ ಅಂದರೆ ಕಾಲಗಳು. ಟೆನ್ಸಸ್ಸಲ್ಲಿ ಮೂರು ವಿಧಗಳಿವೆ. ಅವು ಪ್ರೆಸೆಂಟ್ ಟೆನ್ಸ್ ಅಂದರೆ ವರ್ತಮಾನ ಕಾಲ. ವರ್ತಮಾನ ಕಾಲ ಅಂದರೆ ಈಗ, ಈಗ ಅಂದರೆ ನಡೀತಿರೋದು, ಈಗ ನಡೀತಿರೋದು ವರ್ತಮಾನ ಕಾಲ. ಪಾಸ್ಟ್ ಟೆನ್ಸ್, ಪಾಸ್ಟ್ ಟೆನ್ಸ್ ಅಂದರೆ ಭೂತಕಾಲ, ಆಗೋಗಿರೋದು, ಆಗೋಗಿರೋ ವಿಷಯವನ್ನು ನಾವು ಮಾತನಾಡಿದಾಗ ಅದು ಪಾಸ್ಟ್ ಟೆನ್ಸ್ ಆಗುತ್ತೆ. ಫ್ಯೂಚರ್ ಟೆನ್ಸ್ ಅಂದರೆ ಭವಿಷ್ಯತ್ ಕಾಲ, ಆ ಕಾಲ ಇನ್ನೂ ಬಂದೇ ಇಲ್ಲ, ಮುಂಬರುವ ಅಂದರೆ ಬರಬಹುದು ಇಲ್ಲ ಬರ್ದೇ ಇರಬಹುದು. ಸೊ ಅದಕ್ಕೆ ನಾವು ಹೇಳ್ತೀವಿ it will come. ಬಂದಿಲ್ಲ ಅದು, so it will come, it may come. So ನಾವು ಹೇಳ್ತಿದ್ದೀವಿ ಇದು ಬರ್ಬೋದು ಇಲ್ಲ ಬರ್ದೇ ಇರ್ಬೋದು. ಸೊ ಅದಕ್ಕೆ ನಾವು ಭವಿಷ್ಯತ್ ಕಾಲ ಅಂತ ಹೇಳ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ please like, share and subscribe my channel. ಇನ್ನೂ ಹೊಸ ವಿಡಿಯೋಗಳ ಜೊತೆ ಬರ್ತೀನಿ. ನನ್ನ ಇಂಗ್ಲೀಷ್ ಜ್ಞಾನವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. Thank you.